ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ನಾನು ಚಂದ್ರಿಕಾ. ನೀವೇನಾದ್ರೂ ಸಿಗರೇಟ್ ಪ್ರಿಯರ? ಸಿಗರೇಟ್ ಸೇದಿಲ್ಲ ಅಂದ್ರೆ ಏನು ಕೆಲಸ ಮಾಡೋಕೆ ತಲೆನೇ ಓಡಲ್ವಾ? ಇನ್ಮೇಲೆ ಸಿಗರೇಟ್ ಸೇದೋದ್ನ ಕಡಿಮೆ ಮಾಡ್ಲೇಬೇಕು. ಸಿಗರೇಟ್ ಸೇದೋರ್ಗೆ ಸೆಂಟ್ರಲ್ ಗವರ್ಮೆಂಟ್ ಬಿಗ್ ಶಾಕ್ ಕೊಟ್ಟಿದೆ. ಹೌದು, ದೇಶದಲ್ಲಿ ಫೆಬ್ರವರಿ 1ರಿಂದ ಸಿಗರೇಟ್, ತಂಬಾಕು ಮತ್ತು ಪಾನ್ ಮಸಾಲಾ ಉತ್ಪನ್ನಗಳ ಬೆಲೆ ಏರಿಕೆಯಾಗಿದೆ. ಅಬಕಾರಿ ಸುಂಕ, ಆರೋಗ್ಯ ಸೆಸ್ ಮತ್ತು ರಾಷ್ಟ್ರೀಯ ಸುರಕ್ಷತಾ ಸೆಸ್ ಹೆಚ್ಚಳದೊಂದಿಗೆ ಜಿಎಸ್ಟಿ ದರವನ್ನು ಶೇ. 40ಕ್ಕೆ ಏರಿಸಲಾಗಿದೆ. ಈ ಕ್ರಮವು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಈ ವಸ್ತುಗಳ ಬಳಕೆಯನ್ನು ತಡೆಯುವ ಉದ್ದೇಶ ಹೊಂದಿದೆ. ಆದಾಗ್ಯೂ, ತೆರಿಗೆ ಹೆಚ್ಚಳದಿಂದ ಕಳ್ಳ ಸಾಗಣೆ ಮತ್ತು ಅಕ್ರಮ ಮಾರಾಟ ಹೆಚ್ಚಾಗುವ ಸಾಧ್ಯತೆಯೂ ಕೂಡ ಇದೆ. ಇನ್ನು ಈ ತೆರಿಗೆಯನ್ನ ಪಾಪದ ವಸ್ತುಗಳ ಮೇಲಿನ ತೆರಿಗೆ ಅಥವಾ ಸಿನ್ಟ್ಯಾಕ್ಸ್ ಎಂದು ಕರೆಯಲಾಗಿದ್ದು, ಇದು ಜನರ ಗಮನ ಸೆಳೆದಿದೆ. ಸಿಗರೇಟ್ನ ಉದ್ದಕ್ಕೆ ಅನುಗುಣವಾಗಿ ಪ್ರತಿ ಸಿಗರೇಟ್ ಕಡ್ಡಿಯ ಮೇಲೆ 2.5 ರೂಪಾಯಿನಿಂದ 8.50 ರೂಪಾಯಿವರೆಗೆ ತೆರಿಗೆ ಹೊರಬೀಳಲಿದೆ. ಫಿಲ್ಟರ್ ಇಲ್ಲದ 65 ಮಿಲಿಮೀಟರ್ ಉದ್ದದ ಸಿಗರೇಟ್ ಮೇಲೆ 2.5 ರೂಪಾಯಿ, ಶಾರ್ಟ್ ಫಿಲ್ಟರ್ ಸಿಗರೇಟ್ ಮೇಲೆ 2.10 ರೂಪಾಯಿ, 65ರಿಂದ 70 ಮಿಲಿಮೀಟರ್ ಉದ್ದದ ಇರುವ ಸಿಗರೇಟ್ನ ಮೇಲೆ 3.6 ರೂಪಾಯಿನಿಂದ 40 ರೂಪಾಯಿವರೆಗೆ ತೆರಿಗೆ ಇರುತ್ತದೆ. ಅತಿ ಉದ್ದ ಅಂದ್ರೆ 70ರಿಂದ 75 ಮಿಲಿಮೀಟರ್ ತನಕ ಇದ್ದರೆ 5.40 ರೂಪಾಯಿ. ಅಸಾಂಪ್ರದಾಯಿಕ ರೀತಿಯ ವಿನ್ಯಾಸದ ಸಿಗರೇಟ್ಗಳಿಗೆ 8.50 ರೂಪಾಯಿ ತೆರಿಗೆ ಹೇರಲಾಗಿದೆ. ಇದರ ಜೊತೆಗೆ ತೆರಿಗೆಯನ್ನು ತಪ್ಪಿಸಲು ಉತ್ಪಾದಕರು ಅಡ್ಡದಾರಿ ಹಿಡಿಯದಂತೆ ಪ್ರತಿ ಪ್ಯಾಕೆಟ್ ಮೇಲೆ ನಮೂದಿಸಲಾದ ದರದ ಆಧಾರದ ಮೇಲೆ ತೆರಿಗೆ ಲೆಕ್ಕ ಹಾಕಲಾಗ್ತಾ ಇದೆ. ಸರ್ಕಾರದ ಉದ್ದೇಶ ಜನರ ಆರೋಗ್ಯವನ್ನು ಕಾಪಾಡುವುದಾಗಿದೆ. ಸಿಗರೇಟ್, ತಂಬಾಕು, ಪಾನ್ ಮಸಾಲ ಉತ್ಪನ್ನಗಳು ಆರೋಗ್ಯಕ್ಕೆ ಹಾನಿಕಾರಕವಾದದ್ದು. ಬೆಲೆ ಜಾಸ್ತಿ ಮಾಡೋದ್ರಿಂದ ಸಿಗರೇಟ್ ಯೂಸ್ ಮಾಡೋರ ಸಂಖ್ಯೆ ಕಡಿಮೆಯಾಗುತ್ತೆ ಅನ್ನೋ ನಿರೀಕ್ಷೆ ಇದೆ. ತೆರಿಗೆ ಮೂಲಕ ಸರ್ಕಾರಕ್ಕೆ ಹೆಚ್ಚುವರಿ ಆದಾಯವೂ ಲಭ್ಯವಾಗಿದೆ. ಇದಕ್ಕೆ ಜನಸಾಮಾನ್ಯರಲ್ಲಿ ಮಿಶ್ರ ಪ್ರತಿಕ್ರಿಯೆ ಕೂಡ ಹೊರಬಂದಿದೆ. ಕೆಲವರು ಬೆಲೆ ಏರಿಕೆಯಿಂದ ಬಳಕೆ ಕಡಿಮೆಯಾಗುತ್ತದೆ ಎಂದು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಆದರೆ ನಿಯಮಿತವಾಗಿ ಬಳಸುವವರು ಖರ್ಚು ಹೆಚ್ಚಳದಿಂದ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ ಫೆಬ್ರವರಿ 1ರಿಂದ ಜಾರಿಗೆ ಬಂದಿರುವ ಸಿನ್ಟ್ಯಾಕ್ಸ್ ಜನರ ಜೀವನದಲ್ಲಿ ಬದಲಾವಣೆ ತರಲಿದೆ. ಸರ್ಕಾರದ ನಿರ್ಧಾರವು ಆರೋಗ್ಯ ರಕ್ಷಣೆಯತ್ತ ಒಂದು ಹೆಜ್ಜೆ ಎಂದು ಹೇಳಬಹುದಾಗಿದೆ. ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ಹೇಗಿರುತ್ತೆ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa TV Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.